ಇದೆ Prajwal Revanna ಕೇಸಿದ್ದೆ ಫಾಲೋ ಅಪ್ ಸ್ಟೋರಿಗಳು. ಕುಮಾರಸ್ವಾಮಿ ಅವರ ಆರೋಪಕ್ಕೆ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಉತ್ತರ. ನೋಡಿ, ಈ ಕೇಸ್ನಲ್ಲಿ ಪರಮೇಶ್ವರ್ ಸ್ವಲ್ಪ ಎಚ್ಚರಿಕೆಯ ಹೇಳಿ, ಸ್ವಲ್ಪ ನಾ ಹೇಳಿದ ಎಚ್ಚರಿಕೆ ಹೇಳಿಕೆಗಳನ್ನು ಕೊಟ್ಟರು. ಈ ಹಿಂದಿನ ನೇಹಾ ಹಿರೇಮಠ ಮರ್ಡರ್ ಆದಾಗಲೆಲ್ಲ ಆರಂಭದಿಂದಲೂ ನಾನು ಯಾವಾಗಲೂ ಹೇಳ್ತೀನಿ, ಯೋಗೀಶ್ ಗೌಡ ಕೊಲೆ ಕೇಸ್ನಲ್ಲಿ ಅಂಥ ಹೇಳಿಕೆಯನ್ನು ಯಾಕೆ ಕೊಡು, ನೇಹಾ ಹಿರೇಮಠ ಕೊಲೆ ಕೇಸ್ನಲ್ಲೂ ಹಂಗೆ ಮಾಡಿದ್ರು. ಆ ಹುಡುಗಿದು ಇನ್ನೂ ಅಂತ್ಯ ಸಂಸ್ಕಾರ ಆಗಿರಲಿಲ್ಲ ರೀ, ಆಗಲೇ ಏ ಅವಳದು ಆ ಫಯಾಜ್ದು ಅಫೇರ್ ಇತ್ತು ರೀ ಅವರಿಬ್ಬರದು, ಲವ್ ಜಿಹಾದೆಲ್ಲ ಅಲ್ಲ, ಕೊಟ್ಬಿಟ್ರು ಹೇಳಿಕೆನ. ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ, ಇನ್ವೆಸ್ಟಿಗೇಷನ್ ಏನು ಹೊರಗೆ ಬರುತ್ತೋ ನೋಡೋಣ, ಸ್ವಲ್ಪ ತಾಳ್ಮೆಯಿಂದ ಇರಿ, ಸದ್ಯಕ್ಕೆ ನಾವು ಆ ಕುಟುಂಬಕ್ಕೆ ಸಾಂತ್ವನ ವ್ಯಕ್ತಪಡೋದು, ಇಂಥದ್ದು ಏನೇನೋ ಹೇಳಬಹುದು. ಇದರಲ್ಲೂ ರೆಡ್ ಕಾರ್ನರ್ ನೋಟಿಸ್ ಆಗಿದೆ, ಬ್ಲೂ ಕಾರ್ನರ್ ನೋಟಿಸ್ ಆಗಿದೆ, ಕಲರ್ ಕಲರ್ ನೋಟಿಸ್ ಆಗಿದೆ. ಈಗ ಇವತ್ತಿನ ಈ ಹೇಳಿಕೆ ಇದೆಯಲ್ಲ, ಇದು ನನ್ನ ಜವಾಬ್ದಾರಿಯುತ ಹೇಳಿಕೆ ಅಂತೀನಿ. ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಜವಾಬ್ದಾರಿ ಇದೆ, ಇಂಥ ಘಟನೆಯನ್ನು ಲೈಟಾಗಿ ತಗೊ ತಗೊಳ್ಳೋಕ್ಕಾಗಲ್ಲ. ಕುಮಾರಸ್ವಾಮಿ ಅವರು ಕೂಡ ಮುಖ್ಯಮಂತ್ರಿ ಆಗಿದ್ದವರು, ಹಿಂಗೆ ಮಾತಾಡಬಾರ್ದವರು. ಎಸ್ ಐ ಟಿ ತನಿಖೆಯ ಮೇಲೆ ಅನುಮಾನ ಪಟ್ಟರೆ ಹೆಂಗೆ ಅಂತ ಕೇಳಿದ್ರು. This is ಏನು the matured reaction ಅಂತೀನಿ ನಾನು ಇದಕ್ಕೆ. ಕೇಳಿಸ್ಕೊಳ್ಳಿ ಒಮ್ಮೆ.
ನಾವು ಸರ್ಕಾರಕ್ಕೆ ಒಂದು ಜವಾಬ್ದಾರಿ ಇದೆ. ಇಂಥ ಘಟನೆಯನ್ನು ಕೂಡ ನಾವು ಬಹಳ ಒಂದು ರೀತಿಯಲ್ಲಿ ಲೈಟಾಗಿ ತಗೊಳಕ್ಕಾಗೋದಿಲ್ಲ. ಅದು ಅವ್ರಿಗೂ ಗೊತ್ತಿದೆ, ಮಾನ್ಯ ಕುಮಾರಸ್ವಾಮಿ ಅವ್ರಿಗೂ ಕೂಡ ಗೊತ್ತಿದೆ. ಅವರು ಕೂಡ ಮುಖ್ಯಮಂತ್ರಿಗಳಾಗಿದ್ದಂಥವರು, ಅವರು ಕೂಡ ಇದೆಲ್ಲವನ್ನು ಇಂಥದ್ದನ್ನೆಲ್ಲ ಹತ್ತಿರದಿಂದ ನೋಡಿದ್ದಾರೆ. ಹಾಗಾಗಿ ಎಸ್ ಐ ಟಿ ಸರ್ಕಾರದ ವಿಶೇಷವಾಗಿ ಗೃಹ ಖಾತೆಯಲ್ಲಿ ಇಂಥ ಘಟನೆಗಳನ್ನೆಲ್ಲ ತನಿಖೆ ಮಾಡೋದಕ್ಕೆ ನಾವು ಕಾನೂನಾತ್ಮಕವಾಗಿ ಇಟ್ಟಿರ್ತಕ್ಕಂಥ ಸಂಸ್ಥೆಗಳು, ಅವುಗಳ ಮೇಲೆ ನಾವು ಅನುಮಾನ ಪಡೋದಾದರೆ ಮತ್ತು ಯಾರಿಗೆ ನಾವು ಹೇಳಬೇಕಾಗ್ತದೆ? ಆ ಪೆನ್ ಡ್ರೈವ್ ಮೂಲ ಎಲ್ಲಿಂದು, ಅಥವಾ ಅದನ್ನು ಯಾರು ಡಿಸ್ಟ್ರಿಬ್ಯೂಟ್ ಮಾಡಿದರು, ಇವೆಲ್ಲ ಇಂಥದ್ದನ್ನೆಲ್ಲವನ್ನು ಕೂಡ ಅವರು ಎಸ್ ಐ ಟಿನವರು ನೋಡಬೇಕಾಗ್ತದಲ್ವ. ಇವತ್ತಿನ ಪರಿಸ್ಥಿತಿಯಲ್ಲಿ ಅವರಿಗೆ ನಾನು ಹೇಳುವಂಥದ್ದು, ತಾವು ಅನುಮಾನ ಪಡಬೇಕಾಗಿಲ್ಲ. ಸತ್ಯಾಸತ್ಯತೆ ಹೊರಗಡೆ ಬರಲಿ, ಆಮೇಲೆ ಆಮೇಲೆ ಏನು ಬೇಕಾದರೂ ಯಾರು ಏನು ಬೇಕಾದರೂ ಮಾತನಾಡ್ಬೋದು. ಈಗ ನಮಗೆ ಅನೇಕ ವಿಷಯಗಳಲ್ಲಿ ನಮಗೇನು ಮಾಹಿತಿಗಳಿಲ್ಲ, ಗೊತ್ತಿಲ್ಲ. ತನಿಖೆ ಆಗಿ ವರದಿ ಸರ್ಕಾರಕ್ಕೆ ಬಂದ ಮೇಲೆ ಅದು ಪಬ್ಲಿಕ್ ಡೊಮೈನಿಗೆ ಬಂದೇ ಬರುತ್ತೆ, ಅದು ಯಾರನ್ನು ಮುಚ್ಚಿಡೋಕ್ಕಾಗೋದಿಲ್ಲ.
ಅದ್ರ ಜೊತೆಗೆ ಪರಮೇಶ್ವರ್ ಇನ್ನೂ ಒಂದು ವಿಷಯ ಮಾತಾಡ್ತಾರೆ. ಪ್ರಧಾನಮಂತ್ರಿಗಳೇನಂದರು, ಇದು B J P J D S ಮೈತ್ರಿಯ ಅವಧಿಯಲ್ಲಿ ಆದಂಥ ಹಗರಣ ಅಲ್ಲ, ಹಗರಣ, ಕಾಂಡ, ಸ್ಕ್ಯಾಂಡಲ್ ಏನಾದ್ರು ಕರೀರಿ, ಅಲ್ಲ, ಇದು ಕಾಂಗ್ರೆಸ್ ಜೆ ಡಿ ಎಸ್ ಮೈತ್ರಿಯ ಅವಧಿಯಲ್ಲಾದಂಥದ್ದು ಅಂತ ಪ್ರಧಾನಮಂತ್ರಿಗಳು ಹೇಳಿದರು. ಅದು ತನಿಖೆಯಲ್ಲಿ ಹೊರಗೆ ಬರುತ್ತೆ ಬಿಡಿ ಅಂತ ಡಾಕ್ಟರ್ ಪರಮೇಶ್ವರ್ ಹೇಳೋದು. ಕ್ಯಾಚ್ ಇದೆ ಅನ್ನಲ್ಲ, ಅದೇ ಕ್ಯಾಚ್ ಇರೋದು.
B J P J D S ಮೈತ್ರಿ ಆಗಿದೆ. ಕುಮಾರಸ್ವಾಮಿ ಅವರು ಏನೇ ಹೇಳಿದ್ರು Prajwal Revanna ಮೈತ್ರಿ ಅಭ್ಯರ್ಥಿ, ಮೈತ್ರಿ ಅಭ್ಯರ್ಥಿ, ಮೈತ್ರಿ ಅಭ್ಯರ್ಥಿ. ಆದರೆ ಸಂಸದ ಕೂಡ ಹೌದಲ್ಲ ಅವರು, ಮೈತ್ರಿ ಸಂಸದ. B J P J D S ಮೈತ್ರಿಯ ಅಭ್ಯರ್ಥಿ, ಕಾಂಗ್ರೆಸ್ ಜೆ ಡಿ ಎಸ್ ಮೈತ್ರಿಯ ಸಂಸದರವರು. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಇದ್ದದ್ದು ಯಾರ್ಯಾರ ಮಧ್ಯೆ? ಕಾಂಗ್ರೆಸ್ಗೂ ಜೆ ಡಿ ಎಸ್ಗೂ ಮಧ್ಯದಲ್ಲಿ ಮೈತ್ರಿ ಇತ್ತು. ಈಗ ಹೆಂಗೆ ಹಾಸನದಲ್ಲಿ Prajwal ವಿರುದ್ಧ ಬಿ ಜೆ ಪಿಯವ್ರ ಕ್ಯಾಂಡಿಡೇಟ್ ಹಾಕಿಲ್ವೋ ಹಾಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ Prajwal ವಿರುದ್ಧ ಕಾಂಗ್ರೆಸ್ನವ್ರ ಕ್ಯಾಂಡಿಡೇಟ್ ಹಾಕಿರಲಿಲ್ಲ. ಈಗ ಹೆಂಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಬಂದು Prajwal ಪರವಾಗಿ ಪ್ರಚಾರ ಮಾಡಿದ್ರು, Prajwal ಪರವಾಗಿ ಪ್ರಚಾರ ಮಾಡಿದ್ರು ಅಂತ ಕಾಂಗ್ರೆಸ್ನವರು ಹೇಳ್ತಿದ್ದಾರಲ್ಲ, ಹಂಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ Prajwal ಪರವಾಗಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಪ್ರಚಾರ ಮಾಡಿದ್ರು. ಅದನ್ನು ಬಿ ಜೆ ಪಿಯವರು ಹಿಡ್ಕೊಂಡಿರೋದು. ನಿಮ್ಮ ಜೊತೆಗೆ ಮೈತ್ರಿಯಾಗಿದ್ದಾಗ ನಡೆದಿರೋ ಸ್ಕ್ಯಾಂಡಲ್ ಇದು. ಹೊರಗೆ ಬಂದಿದ್ದು ನಮ್ಮ ಜೊತೆಗೆ ಮೈತ್ರಿ ಆದಾಗ ಅಂತ, ನಮ್ಮ ಜೊತೆಗೆ ಮೈತ್ರಿ ಆದಾಗ ಹೊರಗೆ ಬಂದಿದೆ ಅಂತ ಆ ಕ್ಯಾಚ್ ಹಿಡ್ಕೊಂಡು ಅವ್ರು ಕೂತ್ಕೊಂಡಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.